ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಸಂಸತ್ತಿನಲ್ಲಿ ಅಪಮಾನ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಹೇಳಿಕೆ ಖಂಡಿಸಿ ಅವರ ರಾಜೀನಾಮೆಗೆ ಆಗ್ರಹಿಸಿ ಜನವರಿ ಏಳರಂದು ಸ್ವಯಂ ಪ್ರೇರಿತ ಮಂಡ್ಯ ಬಂದ್ಗೆ ಕರೆ ನೀಡಲಾಗಿದೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ರೈತ ನಾಯಕಿ ಸುನಂದಾ ಜಯರಾಮ್ ತಿಳಿಸಿದರು. ದಲಿತ, ರೈತ, ಅಲ್ಪಸಂಖ್ಯಾತ, ಕಾರ್ಮಿಕ, ಹಿಂದುಳಿದ ವರ್ಗಗಳ ಮಹಾ ಒಕ್ಕೂಟದ ವತಿಯಿಂದ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಮಿತ್ ಷಾ ಸಂಸತ್ತಿನಲ್ಲಿ ಅಂಬೇಡ್ಕರ್ ಅವರ ಹೆಸರಿಗೆ, ಅವರ ವ್ಯಕ್ತಿತ್ವಕ್ಕೆ ಕಳಂಕ ಮಾಡುವ ರೀತಿ ಹೇಳಿಕೆ ನೀಡಿದ್ದು ಅವರದ್ದು ವಿಕೃತ ಹೀನ ಮನಸ್ಥಿತಿಯಾಗಿದ್ದು, ಸಂವಿಧಾನ ಕಾಪಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕಿದೆ ಎಂದರು. ಸಂವಿಧಾನ ತಿರುಚುವ, ಬದಲಾಯಿಸುವ ಕೃತ್ಯಕ್ಕೆ ಸ್ಫೂರ್ತಿ ನೀಡುವ, ತಳಹದಿ ಹಾಕುವ ಕೆಲಸ ಮಾಡ್ತಾ ಇದ್ದು, ಇದನ್ನು ನಾವು ಖಂಡಿಸುವ ಕೆಲಸ ಮಾಡ್ತಾ ಇದ್ದು, ಅಮಿತ್ ಷಾ ಹೇಳಿಕೆ ತೀವ್ರತೆಯ ಮಟ್ಟಕ್ಕೆ ಮುಟ್ಟಿದ್ದು ಅವರ ಮನಸ್ಥಿತಿಯನ್ನ ತೋರೋದರ ಜೊತೆಗೆ ಅಪಾಯದ ಸುಳಿವು ತೋರ್ತಾ ಇದೆ ಅಂತ ಆತಂಕ ವ್ಯಕ್ತಪಡಿಸಿದರು.
ಎರಡು ವಾರಗಳ ಹಿಂದೆ ಸಂಸತ್ತಿನಲ್ಲಿ ಅಮಿತ್ ಷಾ ಅವರು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ರವರ ಹೆಸರನ್ನು ಹಿಡಿದು ಅವರ ವ್ಯಕ್ತಿತ್ವಕ್ಕೆ, ಹೆಸರಿಗೆ ಕಳಂಕ ತರುವ ರೀತಿಯಲ್ಲಿ ಅವಹೇಳನಕಾರಿಯಾಗಿ ಮಾತನಾಡಿರೋದನ್ನು ತೀವ್ರವಾಗಿ ನಾವೆಲ್ಲರೂ ಕೂಡ ಖಂಡಿಸ್ತೇವೆ. ಇಡೀ ಸಮಾಜದಲ್ಲಿ ಕಾನೂನುಬದ್ಧವಾಗಿ ಇಡೀ ಸಮಾಜದ ಒಟ್ಟು ಜನತೆ ಹೇಗೆ ಬಾಳಬೇಕು ಅನ್ನುವಂಥ ಒಂದು ಸಂವಿಧಾನವನ್ನು ಪ್ರಾಪಂಚಿಕ ಮಟ್ಟದಲ್ಲೇ ಅತ್ಯುನ್ನತ ಸ್ಥಾನಕ್ಕೆ ತಲುಪಿರುವಂಥ ನಮ್ಮ ಭಾರತದ ಸಂವಿಧಾನವನ್ನು ರಚಿಸಿದಂಥ ಡಾಕ್ಟರ್ ಬಿ ಅಂಬೇಡ್ಕರ್ರವರನ್ನು ಕುರಿತು ಪದೇ ಪದೇ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಯಾಕೆ ಮಾತಾಡ್ತೀರಾ, ಭಗವಾನನ ಹೆಸರನ್ನಾದರೂ ಹೇಳಿ ಎಲ್ಲ ಸ್ವರ್ಗಕ್ಕೆ ಹೋಗ್ತೀರಾ ಅನ್ನೋ ಮಾತನ್ನು ಆಡಿರುವ ಅಮಿತ್ ಶಾರವರ ಒಂದು ವಿಕೃತ ಮನಸ್ಸಿನ, ಒಂದು ಹೀನ ಸ್ಥಿತಿಯ ಮನಸ್ಸಿನ ಒಂದು ವರ್ತನೆಯನ್ನು ಇಡೀ ಭಾರತ ದೇಶದ ಜನತೆ ಖಂಡಿಸಲೇಬೇಕಾಗತ್ತೆ. ನಾವೆಲ್ಲರೂ ಕೂಡ ಭಾಳಷ್ಟು ದಿನಗಳಿಂದ ಚಿಂತನೆ ಮಾಡಿ ಎಲ್ಲರೂ ಚರ್ಚಿಸಿ ಸರ್ವಾನುಮತದಿಂದ ಈ ಒಂದು ತೀವ್ರತೆಗೆ ನಾವು ಬಂದಿಗೆ ಕರೆ ಕೊಡೋದೇ ಸೂಕ್ತ ಅನ್ನುವಂಥ ಒಂದು ಅಭಿಪ್ರಾಯಕ್ಕೆ ನಾವು ಬಂದಿದ್ದೇವೆ. ಸಂಸತ್ತಿನ ಒಳಗೆ ಇವರು ಆಡಿರುವ ಮಾತಿಗೆ ತೀವ್ರವಾಗಿ ತತ್ಕ್ಷಣ ಕ್ರಮ ಆಗಬೇಕು, ಅವರ ಸ್ಥಾನದಿಂದ ಚ್ಯುತಿ ಆಗಬೇಕು. ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿದ್ದು ದೇಶ ಆಳುವಂಥ ಒಬ್ಬ ಸಚಿವರಾಗಿ ಈ ವ್ಯಕ್ತಿ ಈ ಮಾತನ್ನು ಆಡಿರೋದು ದ್ರೋಹದ ಕೆಲಸ ಮತ್ತು ಅಪಮಾನದ ಕೆಲಸ ಅಂತ ಹೇಳಿ ನಾವು ಅವರ ಒಂದು ರಾಜೀನಾಮೆಗೆ ಒತ್ತಾಯ ಮಾಡ್ತಾ, ಅವರು ನೈತಿಕತೆ ಹೊತ್ತು ಅವರೇ ಆ ಸ್ಥಾನ ತೆರವುಗೊಳಿಸಿದ್ರೆ ಒಳ್ಳೆಯದು, ಇಲ್ಲ ಅಂದರೆ ಪ್ರಜಾಪ್ರಭುತ್ವದಲ್ಲಿ ನಾವು ಇದಕ್ಕಾಗಿ ಒಂದು ತೀವ್ರವಾದ ಒಂದು ಒತ್ತಡದ ಕಾರ್ಯಕ್ರಮಗಳನ್ನ ಹಾಕೊಳ್ಬೇಕಾಗತ್ತೆ ಅನ್ನೋ ಮಾತನ್ನು ಹೇಳ್ತಾ.
ಕರುನಾಡ ಸೇವಕರು ವಿಭಾಗೀಯ ಸಂಚಾಲಕ ಎಂಬಿ ನಾಗಣ್ಣಗೌಡ ಮಾತನಾಡಿ, ಅಮಿತ್ ಶಾರ ಹೀನಾಯ ಕಳಪೆ ಮಟ್ಟದ ಹೇಳಿಕೆಯನ್ನು ವಿರೋಧಿಸಿ ಕಾಂಗ್ರೆಸ್ ಪಕ್ಷವು ರಸ್ತೆಗಿಳಿದು ಹೋರಾಟ ಮಾಡುವ ನಿರೀಕ್ಷೆ ಮಾಡಿದ್ದೆವು. ಸಂವಿಧಾನ ರಕ್ಷಣೆಯನ್ನ ಕೇವಲ ತೋರಿಕೆಯ ಮಟ್ಟಕ್ಕೆ ಕಾಳಜಿ ತೋರುವ ಕಾಂಗ್ರೆಸ್ಗೂ ಬಿಜೆಪಿ ವ್ಯತ್ಯಾಸವಿಲ್ಲ ಅಂತ ಕಿಡಿಕಾರಿದರು. ಇನ್ನು ಬಿಜೆಪಿ ಬಹಿರಂಗವಾಗಿ ಸಂವಿಧಾನ ವಿರೋಧಿಸಿದ್ರೆ ಕಾಂಗ್ರೆಸ್ ಆಂತರ್ಯವಾಗಿ ಸಂವಿಧಾನ ವಿರೋಧಿಸ್ತಾ ಇದೆ.
ಸಂವಿಧಾನವನ್ನು ರಕ್ಷಿಸುವಂತಹ ಜವಾಬ್ದಾರಿ ದೇಶದ ಪ್ರತಿಯೊಬ್ಬರ ಮೇಲೆ ಇದ್ದು, ಈ ವಿಚಾರವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷಗಳಿಗೆ ಎಚ್ಚರಿಕೆ ನೀಡಲು ಮಂಡ್ಯ ನಗರ ಬಂದ್ಗೆ ಕರೆ ನೀಡಲಾಗಿದೆ ಅಂತ ಹೇಳಿದರು. ನಗರದ ಹಾಗೂ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಬಂದ್ಗೆ ಬೆಂಬಲ ಸೂಚಿಸಿ ಹೋರಾಟದಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಈ ಒಂದು ರಾಜಕೀಯ ತಿಕ್ಕಾಟದಲ್ಲಿ ಗಾಂಧಿ ಅವ್ರನ್ನ, ನೆಹರು ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ಎಳೆತಂದು ಅವರ ಚಾರಿತ್ರ್ಯವನ್ನು ಹರಣ ಮಾಡ್ತಕ್ಕಂಥದ್ದು, ಅವರ ವ್ಯಕ್ತಿತ್ವವನ್ನು ಹರಣ ಮಾಡ್ತಕ್ಕಂಥ ಕೆಲಸವನ್ನು ಈ ನಾಡಿನ ಎಲ್ಲರೂ ಕೂಡ ನಾವು ಖಂಡಿಸಬೇಕಾಗ್ತದೆ. ಇವತ್ತು ಕಾಂಗ್ರೆಸ್ ಸಹ ಸಂವಿಧಾನ ರಕ್ಷಕರು, ನಾವು ಸಂವಿಧಾನದ ಪಿತಾ ಉದ್ಧಾರಕರು ಅಂತ ಹೇಳಿ ಇವತ್ತು ಪೋಸ್ ಮಾಡ್ತಾ ಇದೆ. ಆದರೆ ಇಷ್ಟೊಂದು ಹೀನಾಯವಾದ ಕಳಪೆ ಟೀಕೆಯನ್ನು ಅಮಿತ್ ಷಾ ಅವ್ರು ಮಾಡಿದ ಮೇಲೆ ದೊಡ್ಡ ಮಟ್ಟದಲ್ಲಿ ಅವ್ರು ಬೀದಿಗಿಳಿತಾರೆ ಅಂತೇಳಿ ನಾವು ನಿರೀಕ್ಷೆ ಮಾಡಿದ್ವಿ. ಸಂವಿಧಾನ ರಕ್ಷಣೆಯನ್ನು ಕೇವಲ ಘೋಷಣೆಯ ಮಟ್ಟಕ್ಕೆ ಇಳಿಸಿ ಕೇವಲ ತೋರಿಕೆಯ ಮಟ್ಟಿಗೆ ಸಂವಿಧಾನದ ಬಗ್ಗೆ ಕಾಳಜಿ ತೋರ್ತಿರ್ತಕ್ಕಂಥ ಕಾಂಗ್ರೆಸ್ ಕೂಡ ಬಿ ಜೆ ಪಿಗಿಂತ ಹೆಚ್ಚಿನ ವ್ಯತ್ಯಾಸ ಉಳ್ಕೊಂಡಿಲ್ಲ ಅಂತ ನನಗನ್ಸುತ್ತೆ. ಹಾಗಾಗಿ ಈ ವಿಚಾರದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ ಅಂತ ಹೇಳ್ಕೊಳ್ಳುವಂಥ ವ್ಯತ್ಯಾಸ ಏನಿಲ್ಲ. ಬಹಿರಂಗವಾಗಿ ಬಿ ಜೆ ಪಿ ಸಂವಿಧಾನವನ್ನು ವಿರೋಧಿಸಿದ್ರೆ ಕಾಂಗ್ರೆಸ್ಸು ಆಂತರ್ಯದಲ್ಲಿ ಸಂವಿಧಾನವನ್ನು ವಿರೋಧಿಸ್ತಾ ಇದೆ. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷ ಮತ್ತು ಬಿ ಜೆ ಪಿ ಇಬ್ಬರಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೀವಿ. ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಈ ದ ಈ ದೇಶದ ನೂರ ನಲವತ್ತು ಕೋಟಿ ಜನರ ಮೇಲಿದೆ. ಅದಕ್ಕಾಗಿ ಎಷ್ಟೇ ಬೆಲೆ ತತ್ತಾರು ಸರಿ ನಾವು ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮಂಗಳವಾರ ಕರೆ ಕೊಟ್ಟಿರ್ತಕ್ಕಂಥ ಬಂದ್ ಕೂಡ ಇವತ್ತು ಎರಡೂ ಪಕ್ಷಗಳಿಗೂ ಎಚ್ಚರಿಕೆಯನ್ನು ಕೊಡ್ತಕ್ಕಂಥದ್ದೇ. ಸಂವಿಧಾನದ ಬಗ್ಗೆ, ಸಂವಿಧಾನದ ಆಶಯಗಳನ್ನು ಧಿಕ್ಕರಿಸ್ತಕ್ಕಂಥ ಯಾವುದೇ ಪ್ರಯತ್ನ ವಿರುದ್ಧವಾಗಿ ನಾವು ಇದ್ದೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಈ ಬಂದ್ ಮೂಲಕ ಕೊಡ್ತಿದ್ದೀವಿ. ನಾಗರಿಕರಿಗೆ ತೊಂದರೆ ಖಂಡಿತ ತೊಂದರೆ ಆಗುತ್ತೆ, ಆದರೆ ನಾಳೆ ಸಂವಿಧಾನವೇ ಹೊರಟೋದ್ರೆ ಇದಕ್ಕಿಂತ ಭಾಳ ತೊಂದರೆ ಆಗುತ್ತೆ. ಇವತ್ತು ನಾವು ಬಂದು ದಿನದ ಬಂದ್ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ನಾಳೆ ಈ ದೇಶದಲ್ಲಿ ಕಾನ್ಸ್ಟಿಟ್ಯೂಷನ್ ಇಲ್ಲ ಅಂತ ಹೇಳಿದ್ರೆ, ಕಾನ್ಸ್ಟಿಟ್ಯೂಷನ್ ನಿಯಮಗಳಿಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ ಬಹುದೊಡ್ಡ ತೊಂದರೆ ನಾವು ಸಿಗಾಕೊಳ್ತೀವಿ. ಹಾಗಾಗಿ ಈ ಥರದ ಒಂದು ಸಣ್ಣ ತ್ಯಾಗವನ್ನು ನಾವು ಬಂದ್ ಮೂಲಕ ಮಾಡಬೇಕಾಗ್ತದೆ. ಸೊ ಹಾಗಾಗಿ ಈ ಬಂದ್ ಅಂತಕ್ಕಂಥದ್ದು ಚಳುವಳಿಯ ಮಾರ್ಗದಲ್ಲಿ ಹೊಸತೇನಲ್ಲ. ಸೊ ನಾವೆಲ್ಲ ಮಂಡ್ಯ ನಗರದ ಎಲ್ಲ ಜನರಿಗೆ ನಾವು ಮನವಿ ಮಾಡ್ತೀವಿ, ಈ ದೇಶದಲ್ಲಿ ಸಂವಿಧಾನ ಉಳಿಬೇಕು, ಸಂವಿಧಾನದ ಆಶಯಗಳು ಜಾರಿಯಾಗಬೇಕು ಮತ್ತು ಎಲ್ಲರಿಗೂ ಬದುಕುವ ಹಕ್ಕು ಸಿಗಬೇಕು. ಹಾಗಾಗಿ ಈ ನಮ್ಮ ಈ ಹೋರಾಟ, ಸಂವಿಧಾನ ಉಳಿವಿನ ಈ ಹೋರಾಟಕ್ಕೆ ತಾವೆಲ್ಲ ಕೂಡ ಕೈ ಜೋಡಿಸ್ಬೇಕು.
ಸುದ್ದಿಗೋಷ್ಠಿಯಲ್ಲಿ Lakshman Chirnalli, Andani Somnalli, C Kumari, Gangaraj Hanakere, H D Jayaram, M V Krishna ಹಾಜರಿದ್ದರು.